ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ವಿಶೇಷವಾಗಿ ನಾವೆಲ್ಲರೂ ಕೂಡ ಜೀವನದಲ್ಲಿ ತುಂಬ ಕಷ್ಟಪಡುವುದು ಯಾವ ಯಾವ ವಿಚಾರಗಳಿಗೆ ಎಂದರೆ, ಒಂದು ಹಣವನ್ನು ಸಂಪಾದನೆಯನ್ನು ಮಾಡುವುದಕ್ಕೆ, ಇನ್ನೊಂದು ಸುಖವಾಗಿ ಜೀವನವನ್ನು ಸಾಗಿಸುವುದಕ್ಕೆ. ಇವೆಲ್ಲವನ್ನು ಕೂಡ ಮಾಡಬೇಕಾದರೆ ನಾವೆಲ್ಲೋ ಒಂದು ಕಡೆ ಎಡುತ್ತಾ ಇದ್ದೀವಿ ಅಂತೇಳಿ ನಮಗೆ ಅನಿಸುತ್ತೆ. ವಿಶೇಷವಾಗಿ ನಾವೆಲ್ಲರೂ ಕೂಡ ಹಣವನ್ನು ಸಂಪಾದನೆಯನ್ನು ಮಾಡಬೇಕಾದರೆ ನಾವು ಇಷ್ಟೊಂದು ಹಣವನ್ನು ಸಂಪಾದನೆಯನ್ನು ಮಾಡ್ತಾ ಇರುವುದು ನಮ್ಮ ಜೀವನಕ್ಕೆ ಅಂತ ಹೇಳಿ ಇರುವುದನ್ನು ನಾವೆಲ್ಲರೂ ಕೂಡ ಮರೆತಿರ್ತೇವೆ. ಉದಾಹರಣೆಗೆ, ನಾವು ಕಷ್ಟಪಟ್ಟು ಕೆಲಸವನ್ನು ಮಾಡಬೇಕಾದರೆ ತಿಂಡಿಯನ್ನು ತಿನ್ನುವುದನ್ನು, ಆಹಾರವನ್ನು ತಿನ್ನುವುದನ್ನು, ಊಟವನ್ನು ಮಾಡುವುದನ್ನೇ ಮರಿತೀವಿ. ಯಾವುದೋ ಒಂದು ಸಮಯಕ್ಕೆ ತಿಂಡಿಯನ್ನು ತಿನ್ನುವುದು, ಯಾವುದೋ ಒಂದು ಸಮಯಕ್ಕೆ ಊಟವನ್ನು ಮಾಡುವುದು, ಈ ರೀತಿಯಾಗಿ ಮಾಡಿದಂತಹ ಸಮಯದಲ್ಲಿ ನಮಗೆ ಕೆಲವೊಂದು ಅನಾರೋಗ್ಯಗಳು ದೇಹದಲ್ಲಿ ಸೃಷ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾವು ಸರಿಯಾದ ಸಮಯಕ್ಕೆ ತಿಂಡಿಯನ್ನು ತಿನ್ನುವುದಾಗಲಿ, ಸರಿಯಾದ ಸಮಯಕ್ಕೆ ಊಟವನ್ನು ಮಾಡುವುದಾಗಲಿ, ಸರಿಯಾದ ಸಮಯಕ್ಕೆ ನಿದ್ದೆಯನ್ನು ಮಾಡುವುದಾಗಲಿ ಅತ್ಯಂತ ಶ್ರೇಷ್ಠವಾಗಿ ಮಾಡಬೇಕು. ಈ ಊಟ, ತಿಂಡಿ, ನಿದ್ದೆ ನಮಗೆ ಸರಿಯಾಗಿ ಇಲ್ಲ ಅಂದರೆ ನಮ್ಮ ಜೀವನವೇ ವ್ಯರ್ಥವಾಗಿ ಹೋಗಿಬಿಡುತ್ತದೆ. 100 ವರ್ಷ ಬದುಕುವ ವ್ಯಕ್ತಿ 60 ವರ್ಷಕ್ಕೆ ಸಾಯುತ್ತಾರೆ. ಅದಕ್ಕೋಸ್ಕರ ನಾವು ಸರಿಯಾದ ಸಮಯಕ್ಕೆ ನಿದ್ದೆಯಿಂದ ಎದ್ದೇಳಬೇಕು, ಸರಿಯಾದ ಸಮಯಕ್ಕೆ ಊಟ ಉಪಚಾರಗಳನ್ನು ಮಾಡಬೇಕು. ವಿಶೇಷವಾಗಿ ಇಂದಿನ ಕಾಲಘಟ್ಟದಲ್ಲಿ 90% ಜನರು ಸುಖವಾಗಿ ನಿದ್ರೆಯನ್ನು ಮಾಡುವುದೇ ಇಲ್ಲ. ಯಾವುದೋ ಒಂದು ವಿಷಯಕ್ಕೆ ಮನಸ್ಸಿನಲ್ಲಿ ಚಿಂತೆಯನ್ನು ಇಟ್ಟುಕೊಂಡು ನಿದ್ರೆಯನ್ನು ಮಾಡದಲೇ ಇರ್ತಾರೆ. ಇನ್ನೊಂದು ವಿಚಾರ ಏನು ಎಂದರೆ, 100% ಜನರಲ್ಲಿ 60 ಜನರಿಗೆ ನಿದ್ರೆ ಅನ್ನುವುದೇ ರಾತ್ರಿಯ ಸಮಯದಲ್ಲಿ ಬರುವುದಿಲ್ಲ. ಯಾವ ಕಾರಣಕ್ಕೆ ಎಂದರೆ, ನಾವು ಸರಿಯಾದ ರೀತಿಯಾಗಿ ಆಹಾರವನ್ನು ಸೇವನೆಯನ್ನು ಮಾಡುವುದಿಲ್ಲ ಮತ್ತು ಇಂದಿನ ಕಾಲಘಟ್ಟದಲ್ಲಿ ಟಿವಿಯಲ್ಲಿ ಬರ್ತಕ್ಕಂತಹ ಹಲವಾರು ಕಾರ್ಯಕ್ರಮಗಳನ್ನು ರಾತ್ರಿಯ ಸಂದರ್ಭದಲ್ಲಿ 12 ಗಂಟೆವರೆಗೂ ಕೂಡ ನೋಡಿಕೊಂಡು ನಾವು ಕಾಲವನ್ನು ಕಳೀತಾ ಇರ್ತೀವಿ. ನೋಡಿ, ಇಲ್ಲಿ ಒಂದು ವಿಪರ್ಯಾಸ ಏನು ಎಂದರೆ, ಭಗವಂತನ ಕಥೆಗಳನ್ನು ಕೇಳಬೇಕಾದರೆ, ಪುರಾಣಗಳನ್ನು ಕೇಳಬೇಕಾದರೆ ನಮ್ಮೆಲ್ಲರಿಗೂ ಕೂಡ ನಿದ್ರೆ ಅನ್ನುವುದು ಬಂದೇ ಬರುತ್ತದೆ. ಬೇರೆಯ ಟಿವಿಯ ಸೀರಿಯಲ್ ಅಥವಾ ಕಾರ್ಯಕ್ರಮಗಳನ್ನು, ಒಂದು ಚಲನಚಿತ್ರವನ್ನು ನೋಡಬೇಕಾದ್ರೆ ನಿದ್ರೆ ಅನ್ನೋದೇ ಬರುವುದಿಲ್ಲ. ಯಾವ ಕಾರಣಕ್ಕೆ ಅಂದರೆ ಆ ಟಿವಿಯಲ್ಲಿ ತೋರಿಸ್ತಕ್ಕಂಥ ಕೆಲವೊಂದು ವಿಚಾರಗಳು ನಮ್ಮ ಜೀವನಕ್ಕೆ ತೊಂದರೆಗಳನ್ನು ಉಂಟು ಮಾಡುತ್ತವೆ. ಅದರಿಂದ ಕಲಿತಕ್ಕಂಥ ವಿಷಯಗಳು ಏನೂ ಕೂಡ ಇರುವುದಿಲ್ಲ. ಅದರಿಂದ ನಮಗೆ ನಿದ್ರೆ ಅನ್ನೋದು ಬರುವುದೇ ಇಲ್ಲ. ಅದರಲ್ಲಿ ಮನಸ್ಸಿಗೆ ಮನರಂಜನೆಯನ್ನು ಕೊಡ್ತಾ ಇರುತ್ತೆ. ಆದರೆ ಪುರಾಣಗಳನ್ನು ಕೇಳಬೇಕಾದ್ರೆ, ಕಥೆಗಳನ್ನು ಕೇಳಬೇಕಾದ್ರೆ ಸಂಪೂರ್ಣವಾಗಿ ನಿದ್ರೆ ಆವರಿಸ್ಬಿಡುತ್ತೆ. ಅಂದರೆ ನೀವು ತಿಳ್ಕೋಬೇಕು, ಎಲ್ಲಿ ಎಲ್ಲಿ ನಿಮಗೆ ನಿದ್ರೆ ಬರ್ತಾ ಇದೆ ಅಂದರೆ ಅಲ್ಲಿ ಭಗವಂತ ನಮಗೆ ಎಲ್ಲದರಲ್ಲೂ ಕೂಡ ಒಳ್ಳೆಯದನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ. ಎಲ್ಲಿ ಎಲ್ಲಿ ನಿದ್ದೆ ಬರ್ತಾ ಇಲ್ಲ ಅಲ್ಲಿ ನಮಗೆ ತೊಡಕು ಉಂಟಾಗ್ತಾ ಇದೆ ಅಂತ ಹೇಳಿ ನಾವೆಲ್ಲರೂ ಕೂಡ ತಿಳ್ಕೋಬೇಕು. ವಿಶೇಷವಾಗಿ ರಾತ್ರಿಯ ಸಂದರ್ಭದಲ್ಲಿ ಆದಷ್ಟು ಬೇಗ, ಅಂದರೆ 9:30ರಿಂದ 10 ಗಂಟೆಗೆ ನಿದ್ರೆಯನ್ನು ಮಾಡಬೇಕು. ಪ್ರಾತಃ ಕಾಲದಲ್ಲಿ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ನೀವು ಕೆಲವಷ್ಟು ಜನ ಕೇಳ್ತಾರೆ, ಸ್ವಾಮಿ ಬೆಳಿಗ್ಗೆ ನಾವು ಬೇಗ ಏನು ಎದ್ದೇಳ್ತೀವಿ, ಆದರೆ ಎದ್ದು ಏನು ಮಾಡೋದು, ಟಿವಿಯಲ್ಲಿ ಸೀರಿಯಲ್ಗಳು ಬರ್ತಾ ಇರಲ್ಲ, ರಾತ್ರಿ ಆದರೆ 12 ಗಂಟೆವರೆಗೂ ಬರ್ತಾ ಇರುತ್ತೆ, ನೋಡ್ತಾ ಇರ್ತೀವಿ ಅಂತೇಳಿ ಕೆಲವು ವ್ಯಕ್ತಿಗಳು ಹೇಳ್ತಾರೆ. ಆದರೆ ಅದನ್ನೆಲ್ಲವನ್ನು ಕೂಡ ಬಿಟ್ಟು ಸಂಪೂರ್ಣವಾಗಿ ನಿದ್ದೆಯನ್ನು ಮಾಡಬೇಕು. ನಿದ್ದೆಯನ್ನು ಮಾಡುವ ಅರ್ಧ ಗಂಟೆ ಮೊದಲು ಟಿವಿಯನ್ನಾಗಲಿ ಮೊಬೈಲನ್ನಾಗಲಿ ನೋಡಲೇಬಾರದು. ನಾವು ಅತ್ಯಂತ ಹೊಟ್ಟೆ ತುಂಬ ಊಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನಿದ್ದೆ ಬಂದೇ ಬರುತ್ತದೆ. ಮನಸ್ಸಿನಲ್ಲಿ ನಾನಾ ರೀತಿ ಚಿಂತೆಗಳು, ಗೊಂದಲಗಳನ್ನು ಇಟ್ಟುಕೊಂಡು ಮನಸ್ಸಿನಲ್ಲಿ ಯೋಚನೆಯನ್ನು ಮಾಡಿಕೊಂಡು ಮಲಗಿದರೆ ಖಂಡಿತವಾಗಿಯೂ ಕೂಡ ನಿದ್ರೆ ಅನ್ನೋದು ಬರುವುದೇ ಇಲ್ಲ. ಉದಾಹರಣೆಗೆ ಒಂದು ಯೋಚನೆಯನ್ನು ಮಾಡಿ, ನಾಳೆ ಬೆಳಗ್ಗೆ ನೀವು ಯಾವುದಾದ್ರೂ ಒಂದು ಊರಿಗೆ ಪ್ರವಾಸವನ್ನು ಮಾಡಬೇಕು ಅಂದರೆ ಅದೇ ಯೋಚನೆಯಲ್ಲಿ ನಿಮಗೆ ನಿದ್ದೆಯೇ ಬರುವುದಿಲ್ಲ. ಅದು ಒಂದು ದಿನಕ್ಕಾದರೆ ಜೀವನ ಪರ್ಯಂತ ಚಿಂತೆಯನ್ನು ಮಾಡುವವರಿರ್ತೀವಿ. ಆ ಚಿಂತೆಯಲ್ಲೇ ನಮ್ಮ ಜೀವನವನ್ನು ಕಳೀತೀವಿ. ಅದರಿಂದ ನಮಗೆ BP, sugar ಎಲ್ಲವೂ ಕೂಡ ಬರುತ್ತೆ. ಅದಕ್ಕೋಸ್ಕರ ಆದಷ್ಟು ಚಿಂತೆಗಳನ್ನು ಕಡಿಮೆಯನ್ನು ಮಾಡಿಕೊಂಡು, ಆಗಿದ್ದು ಆಗುತ್ತದೆ, ಹೋಗಿದ್ದು ಹೋಗುತ್ತದೆ, ಹೆಚ್ಚಿಗೆ ಕಾಲ ಚಿಂತೆಯನ್ನು ಬಿಟ್ಟು ಸಂಪೂರ್ಣವಾಗಿ ಸುಖಮಯವಾದ ನಿದ್ದೆಯನ್ನು ಮಾಡಿ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಂಡು 100 ವರ್ಷಗಳ ಕಾಲ ಎಲ್ಲರೂ ಕೂಡ ಬಾಳೋಣ ನಾವು ನೀವು ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.